ಸೋರಿಗಿರಿ ಖಾವೆ ಇನ್ನ ನಕ ಬೋಲಿ.
ಪೊಲೀಸರೇ ನಮ್ದು.
ಮಾಡ್ತಾ ಇದ್ದಾರೆ ಸರ್.
ಸಿಕ್ಕಿದಾರಂತೆ ಏನಾಗಿರೋದು?
ಅದು ಯಾರಿಗೂ ಹಿಡ್ಕೊಂಡು ಹೋಗಿ ವಿಚಾರಣೆ ಮಾಡ್ತಾ ಇದ್ದಾರೆ ಅಂತ ಅವ್ರು ಹೇಳ್ತಾ ಇದ್ದಾರೆ, ನಾನಲ್ಲ, ನೀನಲ್ಲ, ನಾನು ಮಾಡಿಲ್ಲ ಅಂತ ಹೇಳಿ.
ಆಗಿರೋದು ನಿಜ?
ಇದು ಎರಡು ಭಾಗ ಮೂಳೆ ಸಮೇತ ಇದು ಕಾಲೆಲ್ಲ ಮುರ್ದಾಕ್ಬಿಟ್ಟು, ಕಾಲು ಮುರ್ದಾಕ್ಬಿಟ್ಟವ್ರೆ. ಕೈ ಕಾಲೆಲ್ಲ ಮುರ್ದಾಕ್ಬಿಟ್ಟವ್ರೆ.
ಅಲ್ಲೆಲ್ಲೋ ಮಾಡಿ ತಗೊಬಂದು ಹಾಕಿರೋದು.
ಹಾಕಿರೋದು. ಅಲ್ಲಿ ಒಂಚೂರು ರಕ್ತ ಇಲ್ಲ. ಗುಂಡೆ ಹೊಡೆದಾಕ್ಬಿಟ್ರೆ ರಕ್ತ ಹೆಂಗ್ ಬರುತ್ತೆ ಅಣ್ಣ? ಒಂದೇ ಕಾಲು ಹಿಡ್ಕೊಂಡು ಅದು ಎಳ್ಕೊ ಬಂದು ಹಾಕಿರೋದು ಆ ಟೈಮ್.
ಯಾರು ಏನಾಗುತ್ತೋ ನಾಳೆ ತಾನೇ ಇದು ಮಾಡೋದು ನೀವು.
ನಾಳೆ ಮಣ್ಣು ಮಾಡ್ತೀವಿ.
ನಾಳೆ ಸಾಧ್ಯವಾದ್ರೆ ನಾನು ಬರ್ತೀನಿ. ದಯವಿಟ್ಟು ಯಾರು ಸೂಳೆ ಮಕ್ಳು ಯಾವನ್ ಮಾಡಿದ್ರೋ ಅವನ್ನ ಮಾತ್ರ ಸುಮ್ಮನೆ ಬಿಡೋದು ಬೇಡ. ಅಲ್ಲಿವರೆಗೂ ನಾವು ನ್ಯಾಯ ಹೋರಾಟ ಮಾಡೋದು ಬೇಡ, ಏ, ಬಿಡೋದು ಬೇಡ ಅದನ್ನ. ಯಾಕೆಂದ್ರೆ ಮಗುನ,
ಮಾತು ಬರಲ್ಲ, ಕಿವಿ ಕೇಳಲ್ಲ.
ಯಾರೋ ಮಾಡಿದ್ರು ಏನೋ ಮಾಡಿದ್ರು ಅಂತ.
ಗಂಡ ಸತ್ತೋಗಿ ಹದಿನೈದು ವರ್ಷ ಆದ್ರೂ ಯಾರ ಹತ್ರನು ಕಷ್ಟ ಬಿದ್ದು ಸಾಕಿ ಬೆಳೆಸಿ ಹಾಸ್ಟ್ಲಂತ ತಗೊಬಂದು ಒಂದ್ ತಿಂಗಳಾಯ್ತು. ಒಂದೊಂದು ತಿಂಗಳಿದ್ರೆ ಕರ್ಕೊಂಡೋಗಿ ತಿರ್ಗಾ ಹಾಸ್ಟ್ಲಲ್ಲಿ ಸೇರಿಸ್ತಾ ಇದ್ದೆ. ಅಷ್ಟರಲ್ಲಿ ಹಿಂಗ್ ಮಾಡ್ಬಿಟ್ರು.
ಬೆಳಿಗ್ಗೆ ಯಾರು ಬಂದ ರಾಜಕಾರಣಿಗಳು?
ಚಿತ್ರಹಿಂಸೆ ಅಂದ್ರೆ ತುಂಬಾ ಚಿತ್ರಹಿಂಸೆ ಕೊಟ್ರು.
ಬಾಲಣ್ಣ ಬಂದವ್ರೆ,
ಕತ್ತೆಲ್ಲ ಮುರ್ದಾಕವ್ರೆ.
ಎಲ್ಲ ಬಂದವ್ರೆ.
ಯಾರ ಮೇಲೆ ಅನುಮಾನ ಇದೆಯಾ ಅಂತ ಕರ್ಕೊಂಡು ಹೋಗಿದ್ ಇದೇ ಊರವ್ರನ್ನ ಕರ್ಕೊಂಡು ಹೋಗಿದ್ರೆ ಬೇರೆಯವ್ರನ್ನ?
ಇದೇ ಊರವ್ರು ಅಂದ್ರೆ ಸಾಬೂರ್ಗೆ ಕರ್ಕೊಂಡು ಹೋಗಿರೋದು. ಸಾಬೂರ್ಗೆ ನಾಲ್ಕು ಹುಡುಗರು ಕರ್ಕೊಂಡು ಹೋಗಿ ವಿಚಾರಣೆ ಮಾಡ್ತಾರೆ.
ಇದೇ ಊರವ್ರು ಪಕ್ಕ ಮಾಡವ್ರೆ. ಕನ್ಫರ್ಮ್ ಇದೇ ಊರವ್ರು ಪಕ್ಕ ಮಾಡವ್ರೆ.
ಹೆಸರೆಲ್ಲ ನಮ್ಗೆ ಕನ್ಫರ್ಮ್ ಮಾಡಿಲ್ಲ, ಕನ್ಫರ್ಮ್ ನಮ್ಗೆ ಮಾಡಿಲ್ಲ.
ಇದೇ ಊರವ್ರು ಪಕ್ಕ ಮಾಡವ್ರೆ. ಅಕ್ಕ ಪಕ್ಕ ತಳ್ಳಿದ್ರು ಯಾರು ಮಾಡಲ್ಲ.
ಕ್ಯಾಮ್ರಾ ಇದ್ದಿದ್ರೆ ಎಲ್ಲ
ಇದೇ ಊರವ್ರು ಪಕ್ಕ ಮಾಡವ್ರೆ.
ಇವಾಗ ಬೇಗ ಗೊತ್ತಾಗುತ್ತೆ, ಸುಲಭ ಅಲ್ಲ, ಗೊತ್ತಾಗೇ ಆಗುತ್ತೆ. ಕರ್ಕೊಂಡು ಸುಮ್ಮನೆ ಕರ್ಕೊಂಡು ಹೋಗಿರಲ್ಲ. ಕನ್ಫರ್ಮ್
ಏನಂದ್ರೆ ಈ ಏರಿಯಾದಲ್ಲಿ ಸ್ಟ್ರೀಟ್ ಲೈಟ್ ಇಲ್ಲ.
ಅದೇ ಅದೇ ನೀವು ಇವಾಗ
ಮತ್ತೆ ಈ ಏರಿಯಾಗ ಒಂದು ಕ್ಯಾಮ್ರಾ
ಟೈಮ್ Current ಇಲ್ಲ.
ಏರಿಯಾ ಜನ ನೀವೆಲ್ಲ ರಾಜಕಾರಣಿಗಳು ಈ ತರ ಬಂದಾಗ ಇವತ್ತು ಇವತ್ತು ನಾಳೆ ನೀವೆಲ್ಲ ಜನ ಎಲ್ಲ ಒಗ್ಗಟ್ಟಾಗಿ ನಿಂತ್ಕೊಳ್ಬೇಕು. ನಾನು ಬರ್ತೀನಿ ನಿಮ್ಮೂರ್ಗೋಸ್ಕರ, ನಾನು ಕುತ್ಕೊಂತೀನಿ. ಒಂದೇ ಹೇಳ್ಬೇಕು, Bus ವ್ಯವಸ್ಥೆ ಎಲ್ಲ ಕರೆಂಟ್ಗಳಿಲ್ಲ, ಹೆಣ್ಮಕ್ಳು ಹೆಂಗ್ ಓಡಾಡ್ತಾರೆ ಅಂತ ನೀವು ನಿಂತ್ಕೊಂಡು ಸ್ಟ್ರೈಕ್ ಮಾಡ್ಬೇಕು.
ಬೀದಿ ಬದಿಯಲ್ಲಿ ಲೈಟ್ ಕಂಬ ಇಲ್ಲ ಸರ್.
ಬ್ರದರ್, ಇನ್ನೊಂದ್ ಹೇಳ ಇಲ್ಲಿ, ಇನ್ನೊಂದ್ ಹೇಳ. ಈ ಪಾಯಿಂಟ್ ನಮ್ದು ಪಕ್ಕದವ್ರೆ ಕಣ್ಮಿಣ್ಕೆನೆ, ಓಕೆನಾ? ನಾನು ಆಟೋ ಓಡಿಸೋದು. ಈ ಊರಲ್ಲಿ ಏನ್ ಮಾಡ್ತಾರೆ ಗೊತ್ತಾ? ಮೇನು ಪರ್ತಳದಿಂದ ಬಂದವರಿಗೆ ಕಮ್ಮಿ ಜಾಗಕ್ಕೆ ಸೈಟ್ ಕೊಡ್ತಾರೆ. ಓಕೆನಾ? ಅರ್ಥ ಮಾಡ್ಕೋತೀರಾ? ಅವ್ರು ಸ್ಲಮ್ಮರ್ ಬರ್ತಾರೋ ಯಾರು ಬರ್ತಾರೆ ಅಂತ ಗೊತ್ತಿರಲ್ಲ, ಒಳ್ಳೇನ್ ಬರ್ತಾನ ಕೆಟ್ಟವನ್ ಬರ್ತಾನೋ ಗೊತ್ತಿರಲ್ಲ. ಅವ್ರಿಗೆ ಏನ್ ಮಾಡ್ತಾರೆ, ಇವಾಗ ಒಂದ್ ಲಕ್ಷ ಎರಡ್ ಲಕ್ಷಕ್ಕೆ ಜಾಗ ಕೊಡ್ತಾರೆ. ಜಾಗ ಕೊಟ್ಟಾಗ ಏನ್ ಮಾಡ್ತಾರೆ, ಇಲ್ಲಿ ಅಕ್ಕಪಕ್ಕ ಹೆಣ್ಮಕ್ಳು ಚೆನ್ನಾಗಿದ್ದವ್ರಿಗೆ ಏನ್ ಮಾಡ್ತಾರೆ, ಇಲ್ಲಿ ಒಂದ್ ಎರಡ್ ಮೂರ್ ಸರಿ ಆಗಿದೆ, ಬಟ್ ಇವ್ರು ಯಾರು ಹೇಳ್ಕೊಂಡಿಲ್ಲ, ಆಯ್ತಾ? ಒಂದ್ ಎರಡ್ ಮೂರ್ ಸರಿ ಇಲ್ಲಿ ಹೆಣ್ಮಕ್ಳುಗಳು ಚೆನ್ನಾಗಿರೋರ್ಗೆ ಆ ತರ ಆಗಿದೆ, ಆಯ್ತಾ? ಓಪನ್ ಎರಡ್ ಮೂರ್ ಸರಿ ಆಗಿದೆ, ಬಟ್ ಆಗಿ ಹೇಳ್ಕೊಂಡಿಲ್ಲ ಇಲ್ಲಿ.
ಹೇಳು ಪುಣ್ಯಣ್ಣ. ಅಲ್ಲ, ಹೇಳು.
ಎಲ್ಲ ಭಯ.
ಇಲ್ಲೇ ಇದೀವಿ ಬರ್ರಿ, ನಾನು ವಿಡಿಯೋ ಮಾಡ್ತಾ ಇದೀನಿ ಮಾಮ್ ಫೋನಲ್ಲಿ.
ಇವಾಗ ಜಾಗ ಕೊಟ್ಟಿರೋನು ಇವಾಗ ನನ್ ಜಾಗ ಅನ್ಕೊಳ್ಳಿ.
ಹಾ, ಅದಕ್ಕೆ ಕಟ್ ಮಾಡಿದೆ.
ಹಾ, ಖಾಲಿ ಮಾಡೋ ಅಂದಾಗ ಏನ್ ಮಾಡ್ತಾರೆ, ದುಡ್ಡು ಇಸ್ಕೊಂಡಿರ್ತಲ್ಲ, ಅದು ಬೇಜಾನ್ ಆಗಿದೆ ಇಲ್ಲಿ. ಇವ್ರ ಊರವ್ರು ಸರಿ ಇಲ್ಲ, ಮೇನು ಮೆಂಬರ್ಗಳು ಸರಿ ಇಲ್ಲ, ಪಂಚಾಯತಿ ಮೆಂಬರ್ಗಳು ಸರಿ ಇಲ್ಲ, ಇಲ್ಲಿ ಎಮ್ ಎಲ್ ಎನು ಸರಿ ಇಲ್ಲ, ಓಕೆನಾ?
ಬೆಳಿಗ್ಗೆ ಬಂದ್ರಲ್ಲ, ಇವಾಗ ರಾಜಕಾರಣಿಗೆ ಏನು
ಎಮ್ ಎಲ್ ಏನ್ ಗೊತ್ತಾ? ಆಹಾ, ಒಂದ್ ನಿಮಿಷ ನಾನು ಹೇಳ್ತೀನಿ ಕೇಳಿ. ಇವಾಗ ಬಾಲಕೃಷ್ಣ ಆಗ್ಲಿ ಬ್ರದರ್, ಒಂದ್ ನಿಮಿಷ, ಬಾಲಕೃಷ್ಣ ಅವರಾಗ್ಲಿ ಹೇಮಂಜು ಆಗ್ಲಿ, ಓಕೆ, ಬಂದ್ರು ಇಲ್ಲಿ ನೋಡ್ಕೊಂಡ್ರು ಹೋದ್ರು. ಇಲ್ಲಿ ಕುತ್ಕೊಂಡ್ ಇಲ್ಲಿ ಏನ್ ನ್ಯಾಯ ಆಗಿದೆ, ಯಾರು ಅನ್ಯಾಯ ಮಾಡೋರೆ, ಯಾರು ಅನ್ಯಾಯ ಮಾಡೋರೆ, ನಾನ್ ನ್ಯಾಯ ದೊರಕಿಸ್ಕೊಡ್ಸ್ಕೊಡ್ತೀನಿ ಅಂತ ಯಾರು ಹೇಳಿಲ್ಲ ಇಲ್ಲಿ, ಓಕೆನಾ?
ಹೇಳಿದ್ದಾರೆ.
ಬಂದ್ರು ನೋಡ್ಕೊಂಡ್ರು, ಒಂದೇನೋ ಅವ್ರ ಕೈಲಿ ಹೋದ್ರು ಅಷ್ಟೇ. ಯಾರಿಗಿಲ್ಲಿ ಏನು ಇದ್ ಮಾಡಿಲ್ಲ ಅವರು. ಅವ್ರಿಗೇನೋ ಎಲೆಕ್ಷನ್ ಟೈಮಲ್ಲಿ ಬೇಕು ಬರ್ತಾರೆ, ಹಿಂಗ್ ಕೈ ಮುಗಿತಾರೆ, ಹೋಯ್ತಾರೆ ಅಷ್ಟೇ. ಇನ್ನೊಬ್ಬ ಅವ್ನ್ ಬ್ಯಾಳೆ ಬೇಸ್ಕೋಬೇಕಾದ ಟೈಮಲ್ಲಿ ಬರ್ತಾರೆ ಅಷ್ಟೇ, ಬೇರೆ ಟೈಮಲ್ಲಿ ಯಾವತ್ತೂ ಬರಲ್ಲ ಇಲ್ಲಿ ರಾಜಕಾರಣಿಗಳು. ಅಲ್ಲಿ ಅಕ್ಕಪಕ್ಕ ನಮ್ದು ಕಣ್ಮಿನ್ಕೆನೆ, ನೈಟ್ ಹನ್ನೆರಡು ಗಂಟೆ ಒಂದ್ ಗಂಟೆಲಿ ಹೆಣ್ಮಕ್ಳು ಬರ್ತಾರೆ ಈ ಊರಲ್ಲೂ.
ಆಗೈತಲ್ಲ ಒಬ್ರು ಇಲ್ಲಿ ಈ ಊರವ್ರನ್ನೇ ಕೇಳ್ರಿ, ಒಬ್ರು
ಬಿಡದಿ ಪೊಲೀಸ್ ಅವ್ರದ್ದು ಇದು. ಯಾರು ಬರಲ್ಲ ಇಲ್ಲಿ.
ಒಂಥರ ತಮಾಷೆ ತರ
ಕುಂಬಳಗೋಡಲ್ಲಿ ಆಗ್ಲಿ,
ಒಂದು ಗಂಟೆ ರಾತ್ರಿಗೆ ಕಂಪ್ಲೇಂಟ್ ಕೊಡಕ್ಕೆ
brother, ಯಾರು ಬರಲ್ಲ ಇಲ್ಲಿ, ಓಕೆನಾ?
ನಾವು ಬಿಡಿ
ನಮ್ಮ ಹುಡುಗಿ ಕಾಣೆ ಆಗಿದ್ದಾಳೆ.
ಓಡಾಡ್ತಾ ಇರ್ತೀವಿ.
ಇಲ್ಲಿ ಈ ತರ ತೊಂದರೆ ಆಗಿರೋದು ಇಲ್ಲಿ, ಓಕೆನಾ? ಮೇನ್ ಪ್ರಾಬ್ಲಮ್ ಇವ್ರ ಮೆಂಬರ್ಗಳದೇ ತಪ್ಪು. ಮೇನ್ ಇವ್ರ ಊರು ಇವ್ರ ಊರನ್ನ ಮೆಂಬರ್ಗಳನ್ನ ತಾನಾಗ ಒಳಗಡೆ ಹಾಕ್ಬೇಕಷ್ಟೇ ಮೇನ್. ಇವ್ರ ಮೆಂಬರ್ಗಳನ್ನ ಆಮೇಲೆ ಮತ್ತೆ ಈ ಬ್ರೋಕರ್ಗಳು.